ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಸಭಾಪರ್ವದಲ್ಲಿ ವರಾಹ ವರಾಹಾವತಾರದ ಕಥೆ ಎಂಬ ನಲವತ್ತ ಐದನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಧರ್ಮರಾಜ, ಕೇಳು. ಇದುವರೆಗೆ ಶ್ರೀ ಮಹಾವಿಷ್ಣುವಿನ ಸಾವಿರಾರು ಬಗೆಯ ಅವತಾರಗಳು ನಡೆದು ಹೋದವು. ನನ್ನ ಶಕ್ತಿಯಿದ್ದಷ್ಟು ಅದನ್ನು ಸಂಗ್ರಹಿಸಿ ಹೇಳುವೆನು, ಕೇಳು. ಹಿಂದೆ ಸಮುದ್ರಶಾಯಿಯಾಗಿದ್ದ ಶ್ರೀ ವಿಷ್ಣುವಿನ ನಾಭಿ ಕಮಲದಿಂದ ದೇವತೆಗಳು ಮಹರ್ಷಿಗಳು ಹುಟ್ಟಿದರಲ್ಲವೇ? ಆ ಅವತಾರಕ್ಕೆ ಪೌಷ್ಟರಿಕ ಅವತಾರವೆಂದು ಹೆಸರು. ಮಂತ್ರ ಬ್ರಾಹ್ಮಣ ರೂಪಗಳಾದ ವೇದಗಳನ್ನೇ ಸ್ವರೂಪವಾಗಿ ಉಳ್ಳ ವರಾಹಾವತಾರದ ಚಾರಿತ್ರವು ಪುರಾಣಗಳಲ್ಲಿ ನಿರೂಪಿಸಲ್ಪಟ್ಟು ಕೇಳುವುದಕ್ಕೂ ಎಷ್ಟು ಪ್ರಿಯವಾಗಿರುವುದು. ದೇವದೇವನು, ಮಾಯಾತೀತನು, ಮಹಾ ತಪಸ್ವಿಯು, ಮಹಾಮಹಿಮನು, ಧರ್ಮಮೂರ್ತಿಯು, ಸತ್ಯಸ್ವರೂಪನು, ಚರಿತ್ರಗಳಿಂದಲೂ ಪರಾಕ್ರಮಗಳಿಂದಲೂ ಪೂಜ್ಯನೂ ಆದ ಆ ಭಗವಂತನು ವರಾಹ ರೂಪವನ್ನು ತಾಳಿ ಪರ್ವತಾರಣ್ಯಗಳೊಡಗೂಡಿದ ಭೂಮಿಯನ್ನು ಜಲಮಧ್ಯದಿಂದ ಉದ್ಧರಿಸಿದನು. ಆಗ ಆ ವರಾಹ ರೂಪದಿಂದ ಗೋಚರಿಸಿದ ಆ ಭಗವಂತನಿಗೆ ನಾಲ್ಕು ವೇದಗಳೇ ನಾಲ್ಕು ಕಾಲುಗಳು, ಯಜ್ಞದ ಯೂಪಸ್ತಂಭವೇ ಅವನ ಕೋರೆಹಲ್ಲು, ಯಾಗಗಳೆಲ್ಲವೂ ಅವನ ಇತರ ದಂತಗಳು, ಚಯನವೆಂಬ ಅಗ್ನಿವೇದಿಕೆಯೇ ಅವನ ಮುಖವು, ಅಗ್ನಿಯೇ ನಾಲಿಗೆ, ದರ್ಭೆಗಳೇ ಅವನ ರೋಮಗಳು, ಬ್ರಹ್ಮಸ್ಥಾನದಲ್ಲಿರುವ ಋತ್ವಿಕ್ಕೆ ಅವನ ತಲೆ, ಅಹೋರಾತ್ರಗಳೆರಡು ಅವನ ಎರಡು ಕಣ್ಣುಗಳು, ವೇದವೇ ಅವನ ಒಡಲು, ಸ್ವರಗಳೇ ಆಭರಣಗಳು, ಆಜ್ಯವೇ ಮೂಗು, ಸ್ರುವವೆಂಬ ಯಜ್ಞ ದರ್ವಿಯೇ ಅವನ ಮೂತಿ, ಸಾಮವೇದ ಘೋಷವೇ ಅವನ ಧ್ವನಿ, ಪ್ರಾಯಶ್ಚಿತ್ತವೇ ಮುಖವು, ಯಜ್ಞ ಪಶುವೇ ಅವನ ಜಾನು, ಧರ್ಮವೇ ಮೂರ್ತಿ, ಸಾಮಗಾನದೊಡನೆ ಉದ್ಗಾತ್ರವು ಮಾಡತಕ್ಕ ಹೋಮವೇ ಅವನ ಪುರುಷಲಿಂಗವು. ಪಶುಗಳು ಸೋಮಲತೆಯು ಬೀಜಗಳು, ಮಂತ್ರಗಳೇ ಅಸ್ಥಿಗಳು, ಯಾಗ ವೇದಿಕೆಯೇ ಅವನ ತೋಳುಗಳು, ಹವಿಸ್ಸೇ ದೇಹಗಂಧವು, ಹವ್ಯ ಕವ್ಯಗಳೇ ಮಲಮೂತ್ರಗಳು, ಪ್ರಾಗ್ವಂಶವೆಂಬ ಯಾಗಶಾಲೆಯ ಮುಂದಿನ ಅಂಗಗಳವೇ ಅವನ ಮುಂದಿನ ದೇಹವು, ಯಾಗ ದೀಕ್ಷೆಯೇ ಅವನ ಬಲವು, ದಕ್ಷಿಣೆಯೇ ಹೃದಯವು. ಬಾಹ್ಯ ವಸ್ತುಗಳಾದ ಜಡಗಳಿಗೂ ಆಂತರ್ಯವಾದ ಜೀವಕ್ಕೂ ಆತ್ಮಭೂತನು, ಮಹಾ ತೇಜಸ್ವಿಯು, ಶಾಸ್ತ್ರಮೂರ್ತಿಯು, ಎಲ್ಲಕ್ಕಿಂತ ಉತ್ತಮನು, ಸ್ಥಿರನು ಆದ ಭಗವಂತನಿಗೆ ಆಗಿನ ವರಾಹಾವತಾರದಲ್ಲಿ ಉಪಕರ್ಮವೆಂಬ ಅಧ್ಯಯನಾರಂಭವೇ ತುಟಿಗಳು, ಪ್ರವರ್ಗ್ಯವೆಂಬ ಯಾಗಾಂಗದ ಕ್ರಿಯೆಯೇ ಅವನಿಗೆ ಅಲಂಕಾರ ಭೂತಗಳಾದ ಸುಳೆಗಳು, ಯಜ್ಞಶಾಲೆಯೇ ಅವನಿಗೆ ಸಮೀಪದಲ್ಲಿದ್ದು ಸಹಾಯಕಳಾದ ಧರ್ಮಪತ್ನಿ. ಇಂತಹ ರೂಪವುಳ್ಳ ಆ ಭಗವಂತನು ರತ್ನಮಯವಾದ ಶೃಂಗದಿಂದ ಮತ್ತಷ್ಟು ಉನ್ನತ ಆಕಾರದೊಡನೆ ಯಜ್ಞವರಾಹ ಮೂರ್ತಿಯಾಗಿ ಗೋಚರಿಸಿ ಮಹಾಸಮುದ್ರದಲ್ಲಿ ಮುಳುಗಿದ್ದ ತನ್ನ ಪತ್ನಿಯಾದ ಭೂದೇವಿಯನ್ನು, ಆಗ ತನ್ನೊಡನೆ ಮಹಾಸಮುದ್ರದಲ್ಲಿ ಮಾರ್ಕಂಡೇಯನು ನೋಡುತ್ತಿದ್ದ ಹಾಗೆಯೇ ತನ್ನ ಕೊಂಬಿನ ತುದಿಯಿಂದ ಉದ್ಧರಿಸಿ ಲೋಕಕ್ಕೆಲ್ಲ ಹಿತವನ್ನು ಉಂಟು ಮಾಡಿದನು. ಸಹಸ್ರ ಶಿರಸ್ಸುಳ್ಳವನು, ದೇವದೇವನು, ಭೂತ ಭವಿಷ್ಯದ್ ವರ್ತಮಾನಗಳೆಂಬ ಎಲ್ಲ ವಸ್ತುಗಳಿಗೂ ಆತ್ಮಭೂತನು, ಸರ್ವಸಮರ್ಥನೂ ಆದ ಆ ಯಜ್ಞವರಾಹ ರೂಪಿಯು ಸಮುದ್ರಾವೃತವಾದ ಸಮಸ್ತ ಭೂಮಿಯನ್ನು ಹೀಗೆ ಜಲಮಧ್ಯದಿಂದ ಉದ್ಧರಿಸಿ ನೆಲೆಗೊಳಿಸಿದನು. ಆ ಕಾಲದಲ್ಲಿ ಆ ಮಹಾವಿಷ್ಣುವು ಅನೇಕ ದಾನವರನ್ನು ಸಂಹರಿಸಿದನು. ಯುಧಿಷ್ಠಿರ, ಇದು ವರಾಹಾವತಾರದ ಚರಿತ್ರವು. ಇನ್ನು ಹಿರಣ್ಯಕಶಿಪುವನ್ನು ಕೊಂದ ನೃಸಿಂಹಾವತಾರದ ಕಥೆಯನ್ನು ಹೇಳುವೆನು ಕೇಳು ಎಂದನು. ಇದು ನಲವತ್ತ ಐದನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.